ತಾವು ಯಾರಾದ್ರೂ ಅನ್ನೋನ್ ಪಾರ್ಟ್ನರ್ ಜೊತೆಗೆ ಸೆಕ್ಸ್ ಮಾಡಿದ್ರಿ, ಮೆಂಬ್ರೇನ್ ಅಥವಾ ಲಿಂಫೆಟಿಕ್ ಏನ್ ಡಕ್ಟ್ ಇದೆ ನೋಡಿ, ಆ ಡಕ್ಟ್ಗೆ ಡಿಸ್ಟರ್ಬ್ ಆಗುತ್ತೆ. ಹಿಡಿದು ಬೀಜ ಏನಿದೆ ನೋಡಿ, ಕೆಳಗಡೆ ಇದರಲ್ಲಿ ಇರಲ್ಲ, ಬ್ಯಾಗ್ನಲ್ಲಿ, ಹೊಟ್ಟೆನಲ್ಲಿ ಇರುತ್ತೆ. ಯೂಶಲಿ ತಮ್ಮ ಬೀಜ ಏನಿರಬೇಕು ಈ ತರ ಇರಬೇಕು. ಬಟ್ ಈ ಟಾರ್ಷನ್ ಕಂಡೀಷನ್ ಅಲ್ಲಿ ಏನಾಗುತ್ತೆ, ಈ ತರ ಹಾರಿಜೆಂಟಲ್ ನಲ್ಲಿ ಇರುತ್ತೆ. ಯಾವಾಗ ಬಾಡಿನಲ್ಲಿ ಟೆಸ್ಟೋಸ್ಟಿರಾನ್ ಕಡಿಮೆ ಇರುತ್ತೆ, ಲೋ ಸೆಕ್ಸ್ ಡ್ರೈವ್ ಇರುತ್ತೆ. ಲೋ ಸೆಕ್ಸ್ ಡ್ರೈವ್ ಅಂದ್ರೆ ಸೆಕ್ಸ್ ಮಾಡಕ್ ಮನ್ಸಿರಲ್ಲ, ಅಂದ್ರೆ ನಿಮುರ್ಕಿ ಕರೆಕ್ಟ್ ಆಗಿ ಇರಲ್ಲ, ಆದ್ರೂ ಬೇಗ ಔಟ್ ಆಗೋದು. ಬಾಡಿನಲ್ಲಿ ಫ್ಯಾಟ್ ಜಾಸ್ತಿ ಕಾಣಿಸಿದೆ, ಬಾಡಿನಲ್ಲಿ ಟೆಸ್ಟೋಸ್ಟಿರಾನ್ ಕಡಿಮೆ ಕಾಣಿಸಿದೆ, ಅಲ್ಲಿ ಲೋಕಲ್ ಏರಿಯಾನಲ್ಲಿ ಇರುವ ಸರ್ಕ್ಯುಲೇಷನ್ ಅಲ್ಲಿ ತೊಂದರೆ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic consultant, Ayurvedic sexologist, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಸ್ಮಾಲ್ ಟೆಸ್ಟಿಸ್ ಅಥವಾ ತಮ್ಮ ಬೀಜ ಏನಿದೆ ನೋಡಿ, ಅದು ತುಂಬಾ ಚಿಕ್ಕದಾಗಿದೆ. ಅದು ನಾರ್ಮಲ್ಲ ಅಬ್ನಾರ್ಮಲ್ಲ? ನಾರ್ಮಲ್ ಅಂದರೆ ಅದ್ರದ್ದು ಎಷ್ಟು ಇರಬೇಕು ಸೈಜು, ಅಬ್ನಾರ್ಮಲ್ ಅಂದರೆ ಎಷ್ಟು ಇರಬೇಕು. ಸೊ ಇವತ್ತು ನಾನು ಸ್ಮಾಲ್ ಟೆಸ್ಟಿಸ್ ಬಗ್ಗೆ ಮಾತಾಡ್ತೀನಿ. ತಮ್ಮ ಬೀಜ ಏನಿದೆ ನೋಡಿ, ಆ ಬೀಜ ಸೈಜು ಟ್ವೆಂಟಿ ಸಿ ಸಿಕ್ಕಿಂತ ಕಡಿಮೆ ಇದ್ದರೆ ಅದಕ್ಕೆ ಸ್ಮಾಲ್ ಟೆಸ್ಟಿಸ್ ಅಂತಾರೆ. ನಾರ್ಮಲ್ ಸೈಜ್ ಏನಂದರೆ ಫೋರ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ದಿಂದ ಫೈವ್ ಪಾಯಿಂಟ್ ಒನ್ ಸೆಂಟಿಮೀಟರ್ ಈ ರೇಂಜ್ನಲ್ಲಿ ಇದೆ, ಅದಕ್ಕೆ ಏನಾಗುತ್ತೆ ನಾರ್ಮಲ್ ಸೈಜ್ ಅಂತೀವಿ. ಸೊ ನನ್ನ ಸೈಜ್ ನಾರ್ಮಲ್ ಇದೆ ಅಬ್ನಾರ್ಮಲ್ ಇದೆ ಹೇಗೆ ಕಂಡುಹಿಡಬೇಕು? ಅದಕ್ಕೆ ಮೂರು. ಒಂದು physical examination under a qualified doctor. ತಾವು ಒಂದು ಡಾಕ್ಟರ್ ಯಾರು ಸೆಕ್ಸಾಲಜಿ ಪ್ರಾಕ್ಟೀಸ್ ಮಾಡ್ತಾರೆ ಅಥವಾ ಯಾರು ಯೂರೋಲಾಜಿಸ್ಟ್ ಇದ್ದಾರೆ ಅವ್ರ ಹತ್ರ ಹೋಗ್ಬಿಟ್ಟು ತುಂಬಾನೇ ತಮ್ಮ ಸೈಜ್ ಏನಾದ್ರು ಚಿಕ್ಕ ತಮಗೆ ಫೀಲ್ ಆಗ್ತಾ ಇದ್ರೆ ಅವ್ರ ಹತ್ರ ಹೋಗ್ಬಿಟ್ಟು ಫಿಸಿಕಲ್ ಎಕ್ಸಾಮಿನೇಷನ್ ಮಾಡಬೇಕು. ಅವ್ರು ತಮಗೆ ಮಲಗಿಸಿ ಸೈಜ್ನ ಚೆಕ್ ಮಾಡ್ತಾರೆ, ಅವಾಗ ನಾರ್ಮಲ್ ಇದೆ ಅಬ್ನಾರ್ಮಲ್ ಇದೆ ಗೊತ್ತಾಗುತ್ತೆ. ಅಥವಾ ಸಮ್ ಟೈಮ್ ಕನ್ಫ್ಯೂಸಿಂಗ್ ಇರುತ್ತೆ, ಯಾಕಂದ್ರೆ ಸರೌಂಡಿಂಗ್ ನೀರು ತುಂಬಿದಿರುತ್ತೆ, ಹೈಡ್ರೋಸಿಲ್ ಅಂತ ಕಂಡೀಷನ್ ಇರುತ್ತೆ, ವೆರಿಕೋಸಿಲ್ ಅಂತ ಕಂಡೀಷನ್ ಇರುತ್ತೆ. ಸೊ ಫರ್ದರ್ ಡೀಟೇಲ್ ಸ್ಟಡಿ ಮಾಡ್ಬೇಕಂದ್ರೆ ಒಂದು ಅಲ್ಟ್ರಾಸೌಂಡ್ ಮಾಡ್ತೀವಿ, ಅಥವಾ ಎರಡನೇದು ಕೀಟೋಮೀಟರ್ ಅಂತ ಇರುತ್ತೆ, ಅದರದ್ದು ಪ್ಯಾರಾಮೀಟರ್ ತೊಗೊಂಡ್ಬಿಟ್ಟು ಇದು ಸೈಜ್ ನಾರ್ಮಲ್ ಇದೆ ಅಥವಾ ಅಬ್ನಾರ್ಮಲ್ ಇದೆ ಅಂತ ನಾವು ಏನು ಮಾಡ್ತೀವಿ, ಸ್ಟಡಿ ಮಾಡ್ತೀವಿ. ಇವಾಗ ಇದು ಸ್ಮಾಲ್ ಟೆಸ್ಟಿಸ್ ಯಾಕಾಗುತ್ತೆ, what is the reason? So reason is, ಒಂದು ಸಣ್ಣ ವಯಸ್ಸಿನಲ್ಲಿ ತಮಗೆ ಮಂಪ್ಸು ಅಥವಾ ಮಂಗು ಬಾವು ಅಂತ ಹೇಳ್ತೇವೆ ನೋಡಿ, ಸ್ವಲ್ಪ ಚಿಕ್ಕವರಿದ್ದಾಗ ಇಷ್ಟೆಲ್ಲ ಕಿವಿ ಸರೌಂಡಿಂಗ್ ಈ ಪೋರ್ಷನಲ್ಲಿ ಊತ ಬಂದಿದ್ದಿರುತ್ತೆ ನೋಡಿ, ಅದು ಮಮ್ಸ್ ಫೀವರ್ ಅಥವಾ ಮಮ್ಸ್ ಅಂತೀವಿ ನೋಡಿ. ಆ ಟೈಮ್ನಲ್ಲಿ ಏನಾಗುತ್ತೆ, ಆ ಮಮ್ಸ್ ಫೀವರ್ದು ಒಂದು ಸೆಕೆಂಡರಿ ಸೈಡ್ ಎಫೆಕ್ಟ್ ಏನಂದ್ರೆ ತಮ್ಮ ಬೀಜ ಏನಿರುತ್ತೆ ನೋಡಿ ಚಿಕ್ಕದಾಗಿದ್ದಿರುತ್ತೆ. ಎರಡನೇದು, ಸ್ವಲ್ಪ ಫ್ಯಾಮಿಲಿನಲ್ಲಿ ಇದು ಕಂಜೆನೈಟಲ್ ಏನಾಗುತ್ತೆ, ಆ ಬೀಜ ಏನಿರುತ್ತೆ ನೋಡಿ, ಅವ್ರ ತಂದೆ ತಾಯಿ ಮುತ್ತಾತ ತಾತ ಅವರೆಲ್ಲರಿಗೆ ಸ್ವಲ್ಪ ಕಡಿಮೆ ಆಗ್ತಾ ಆಗ್ತಾ ತಮ್ಮದು ನ್ಯಾಚುರಲ್ ಆಗಿ ತಮ್ಮ ಫ್ಯಾಮಿಲಿ ಹಿಸ್ಟ್ರಿದಿಂದ ಕಡಿಮೆ ಆಗಿದಿರುತ್ತೆ. ಮೂರನೇದು S T D, sexually transmitted disease. ತಾವು ಯಾರಾದ್ರೂ ಅನ್ನೋನ್ ಪಾರ್ಟ್ನರ್ ಜೊತೆಗೆ ಸೆಕ್ಸ್ ಮಾಡಿದ್ರಿ, ಆ ಸೆಕ್ಸ್ ಮಾಡಿದಾಗ ಅದರದಿಂದ ಯಾವುದು ತಮಗೆ ಇನ್ಫೆಕ್ಷನ್ ತೊಗೊಂಡ್ರ ಆ ಕಂಡೀಷನಲ್ಲಿ ಕೂಡ ಏನಾಗುತ್ತೆ, ತಮ್ಮದು ಏನು ಬೀಜ ಇರುತ್ತೆ ನೋಡಿ, ಆ ಬೀಜ ಕ್ವಾಲಿಟಿ ಸ್ಲೋಲಿ ಸ್ಲೋಲಿ ಚಿಕ್ಕಾಗ್ತಾ ಹೋಗುತ್ತೆ. ಆಮೇಲೆ ಲಿವರ್ ಡಿಸೀಸ್, ಲಿವರ್ ಡಿಸೀಸ್ನಲ್ಲಿ ಸ್ಪೆಷಲಿ ಯಾರು ಕುಡುಕರಿದ್ದಾರೆ, ಯಾರು ಡೈಲಿ ಕುಡಿತಾರೆ, ಆ ಕಂಡೀಷನಲ್ಲಿ ಏನಾಗುತ್ತೆ, ಆಲ್ಕೋಹಾಲಿಕ್ ಲಿವರ್ ಡಿಸೀಸ್ ಅಂತೀವಿ. ಈ ಆಲ್ಕೋಹಾಲಿಕ್ ಲಿವರ್ ಡಿಸೀಸ್ ಯಾರಿನಲ್ಲಿ ಇರುತ್ತೆ ನೋಡಿ, ಲಾಂಗ್ ಪೀರಿಯಡ್ನಲ್ಲಿ ಏನಾಗುತ್ತೆ, ಅವ್ರ ಬಾಡಿನಲ್ಲಿ ಪ್ರೋಟೀನ್ ಅಂಶ ಜೀರ್ಣ ಆಗಲ್ಲ, ಬಾಡಿದು ಪ್ರೋಟೀನ್ ಕಡಿಮೆ ಆಗುತ್ತೆ, ಅಲ್ಬುಮಿನ್ ಕಡಿಮೆ ಆಗುತ್ತೆ. ಆವಾಗ ಈ ಟೆಸ್ಟಿಸ್ಗೆ ಏನು ಫೇವರೇಬಲ್ ಕಂಡೀಷನ್ ಅಲ್ಲಿ ಇರಬೇಕು, ಆ ಈ ಕಂಡೀಷನ್ ಫೇವರೇಬಲ್ ಕಂಡೀಷನ್ ಇರಲ್ಲ. ಸ್ಲೋಲಿ ಸ್ಲೋಲಿ ಇದರ ಸೈಜ್ ಶ್ರಿಂಕ್ ಆಗಿಬಿಟ್ಟು ಚಿಕ್ಕದಾಗುತ್ತೆ. ಆಮೇಲೆ ಸ್ವಲ್ಪ ಜನರಿಗೆ ನಾನು ಏನು ಸ್ಟಡಿ ಮಾಡಿದ್ದೇನೆ ಅಂದರೆ, ಹರ್ನಿಯಾ ಸರ್ಜರಿ ಯಾರ್ಯಾರು ಮಾಡ್ಕೊಳ್ತೀರಾ, ಆವಾಗ ಹರ್ನಿಯಾ ಸರ್ಜರಿ ಮಾಡುವಾಗ ಸರೌಂಡಿಂಗ್ ಏನಾಗುತ್ತೆ, ಲಿಂಫ್ಯಾಟಿಕ್ ಮೆಂಬ್ರೇನ್ ಅಥವಾ ಲಿಂಫ್ಯಾಟಿಕ್ ಏನು ಡಕ್ಟ್ ಇದೆ ನೋಡಿ, ಆ ಡಕ್ಟ್ಗೆ ಡಿಸ್ಟರ್ಬ್ ಆಗುತ್ತೆ. ಅಲ್ಲಿ ಲೋಕಲ್ ಏರಿಯಾನಲ್ಲಿ ಇರುವ ಸರ್ಕ್ಯುಲೇಷನಲ್ಲಿ ತೊಂದರೆ ಆಗುತ್ತೆ. ಆ ಕಂಡೀಷನ್ನಲ್ಲಿನೂ ಕೂಡ ಏನಾಗುತ್ತೆ, ಇದು ಟೆಸ್ಟಿಸ್ ಸೈಜ್ ಏನಿದೆ ನೋಡಿ ಅದು ಶ್ರಿಂಕ್ ಆಗುತ್ತೆ. ಆಮೇಲೆ ಟೆಸ್ಟಿಕ್ಯುಲರ್ ಟಾರ್ಷನ್ ಅಂತ, ಟೆಸ್ಟಿಕ್ಯುಲರ್ ಟಾರ್ಷನ್ ಅಂದರೆ ಯೂಶಲಿ ತಮ್ಮ ಬೀಜ ಏನಿರಬೇಕು ಈ ಥರ ಇರಬೇಕು, ಬಟ್ ಈ ಟಾರ್ಷನ್ ಕಂಡೀಷನಲ್ಲಿ ಏನಾಗುತ್ತೆ, ಈ ಥರ ಹಾರಿಜೆಂಟಲ್ನಲ್ಲಿ ಇರುತ್ತೆ. ಸೊ ಈ ಕಂಡೀಷನಲ್ಲಿ ಸ್ಲೋಲಿ ಅಲ್ಲಿ ಬೆಳೆಯೋಕ್ಕೆ ಜಾಗ ಸಿಗಲ್ಲ, ಅದಕ್ಕೆ ಚಿಕ್ಕದಾಗಿ ಇರುತ್ತೆ. ಆಮೇಲೆ ಅನ್ಡಿಸೆಂಡೆಡ್ ಟೆಸ್ಟಿಸ್ ಅಂತೀವಿ. ಅನ್ಡಿಸೆಂಡೆಡ್ ಟೆಸ್ಟಿಸ್ ಅಂದರೆ ತಮ್ಮ ಹುಟ್ಟಿನ ಹಿಡಿದು ಬೀಜ ಏನಿದೆ ಕೆಳಗಡೆ ಇದರಲ್ಲಿ ಇರಲ್ಲ, ಬ್ಯಾಗ್ನಲ್ಲಿ, ಹೊಟ್ಟೆನಲ್ಲಿ ಇರುತ್ತೆ. ಆವಾಗ ಸರ್ಜರಿ ಮಾಡಿಬಿಟ್ಟು ಅದಕ್ಕೆ ಕೆಳಗಡೆ ತೆಗಿತೀವಿ. ಯಾಕಂದ್ರೆ ಹೊಟ್ಟೆನಲ್ಲಿ ಅದಕ್ಕೆ ಎಕ್ಸ್ಪ್ಯಾನ್ಷನ್ಗೆ ಜಾಗ ಸಿಗಲ್ಲ ಮತ್ತು ಟೆಂಪ್ರೇಚರ್ ಹಾಟ್ ಇರುತ್ತೆ ಹೊಟ್ಟೆನಲ್ಲಿ. ಟೆಸ್ಟಿಸ್ ಯಾವಾಗ ಹೆಲ್ದಿ ಇರಬೇಕು, ಚೆನ್ನಾಗಿರ್ಬೇಕಂದ್ರೆ ಟೆಪ್ ಟೆಸ್ಟಿಸ್ ಬೇಕಾಗುವ ಮೇನ್ ಟೆಂಪ್ರೇಚರ್ ಅಂದರೆ ಲೋ ಟೆಂಪ್ರೇಚರ್ ಇರಬೇಕು. ಇಷ್ಟೆಲ್ಲ ರೀಸನ್ದಿಂದ ಏನಾಗುತ್ತೆ, ತಮ್ಮ ಟೆಸ್ಟಿಸ್ ಏನಿದೆ ನೋಡಿ ಅದು ಚಿಕ್ಕದಾಗಿ ಇರುತ್ತೆ. ಸೊ ಚಿಕ್ಕ ಟೆಸ್ಟಿಸ್ ಇದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಡೆಫಿನೆಟ್ಲಿ ಪ್ರಾಬ್ಲಮ್ ಆಗುತ್ತೆ. ಏನೇನು ಪ್ರಾಬ್ಲಮ್ ಅಂದರೆ, ಯಾವಾಗ ಟೆಸ್ಟಿಸ್ ಲೋ ಇರುತ್ತೆ ಅಥವಾ ಚಿಕ್ಕದಾಗಿ ಇರುತ್ತೆ ನೋಡಿ, ಅದರಲ್ಲಿ ಏನಾಗುತ್ತೆ, ಟೆಸ್ಟಿಸ್ನಲ್ಲಿನೇ ನಮ್ಮ ಟೆಸ್ಟೋಸ್ಟಿರಾನ್ ಸೀಕ್ರೆಟ್ ಆಗೋದು. ಸೊ ಲೋ ಟೆಸ್ಟೋಸ್ಟಿರಾನ್ ಇರುತ್ತೆ. ಲೋ ಟೆಸ್ಟೋಸ್ಟಿರಾನ್ ಇದ್ರೆ ಏನಾಗುತ್ತೆ ಬಾಡಿನಲ್ಲಿ, ಆಲ್ರೆಡಿ ಟೆಸ್ಟೋಸ್ಟಿರಾನ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಅದನ್ನು ಒಂದು ಬೇಸಿಕ್ ಹೇಳ್ಕೊಡ್ತೀನಿ. ಯಾವಾಗ ಬಾಡಿನಲ್ಲಿ ಟೆಸ್ಟೋಸ್ಟಿರಾನ್ ಕಡಿಮೆ ಇರುತ್ತೆ, ಲೋ ಸೆಕ್ಸ್ ಡ್ರೈವ್ ಇರುತ್ತೆ. ಲೋ ಸೆಕ್ಸ್ ಡ್ರೈವ್ ಅಂದರೆ ಸೆಕ್ಸ್ ಮಾಡೋಕೆ ಮನ್ಸಿರಲ್ಲ. ಆರನೇದು ಎರೆಕ್ಟೈಲ್ ಡಿಸ್ಫಂಕ್ಷನ್. ಎರೆಕ್ಟೈಲ್ ಡಿಸ್ಫಂಕ್ಷನ್ ಏನಂದರೆ ಒಂಥರ ನಿಮುರ್ಕಿ ಕರೆಕ್ಟಾಗಿ ಇರಲ್ಲ, ಆದರೂ ಬೇಗ ಔಟ್ ಆಗೋದು. ಆಮೇಲೆ ಮೂರನೇದು ಏನಂದರೆ ಬಾಡಿನಲ್ಲಿ ಮಸಲ್ಸ್ ಕಡಿಮೆ ಇರುತ್ತೆ, ಮಸಲ್ಸ್ ವೀಕ್ ಇರುತ್ತೆ. ಆಮೇಲೆ ಕೂದಲು ಏನಿರುತ್ತೆ ನಿಮ್ಮ ಮುಖ ಮೇಲಾಗಲಿ ಅಥವಾ ಚೆಸ್ಟ್ ಮೇಲೆ ಏನು ಕೂದಲು ಇರುತ್ತೆ ನೋಡಿ, ಅಥವಾ ತಲೆ ಮೇಲೆ ಕೂದಲು, ಅದು ಕಡಿಮೆ ಇರುತ್ತೆ. ಆಮೇಲೆ ಬಾಡಿನಲ್ಲಿ ಫ್ಯಾಟ್ ಜಾಸ್ತಿ ಇರುತ್ತೆ, ಹೊಟ್ಟೆ ತುದಿ ಬಂದಿರುತ್ತೆ, ಓವರ್ ಆಲ್ ಬಾಡಿನಲ್ಲಿ ಫ್ಯಾಟ್ ಜಾಸ್ತಿ ಇರುತ್ತೆ. ಆಮೇಲೆ ಮೈಂಡ್ ತುಂಬ ಇರಿಟೇಟ್ ಆಗಿದ್ದಿರುತ್ತೆ. ಆಮೇಲೆ ಅಲ್ಜೈಮರ್ ಅಂತ. ತಾವು ಇನ್ ಕೇಸ್ ಟೆಸ್ಟೋಸ್ಟಿರಾನ್ ಬಗ್ಗೆ ವಿಡಿಯೋ ನೋಡಿಲ್ಲ ಅಂದರೆ ವಿಡಿಯೋ ದಯವಿಟ್ಟು ನೋಡ್ಬೋದು. ಒಂದು ಸ್ಟಡಿ ಇದೆ, ಈ ಸ್ಟಡಿ ಬಗ್ಗೆ ನಾನು ಪರ್ಟಿಕ್ಯುಲರ್ ನಿಮಗೆ ಮಾತಾಡ್ತೇನೆ. ಇದು ಟೂ ತೌಸಂಡ್ ಸೆವೆಂಟೀನಲ್ಲಿ ಒನ್ ತೌಸಂಡ್ ಪೇಷಂಟ್ ಮೇಲೆ ಸ್ಟಡಿ ಮಾಡಿದ್ದಾರೆ. ಸ್ಟಡಿ ಸ್ಟಡಿನಲ್ಲಿ ಮೂರು ಪ್ಯಾರಾಮೀಟರ್ನ ಅವ್ರು ಇದು ಮಾಡ್ಕೊಂಡಿದ್ದಾರೆ. ಒಂದು ಟೆಸ್ಟಿಸ್ ಸೈಜು, ಒಂದು ಬಾಡಿ ಮಾಸ್ ಇಂಡೆಕ್ಸು ಮತ್ತು ಒಂದು testosterone level. So almost thirty five percent ಜನರಲ್ಲಿ ಏನು ಯಾರ್ಯಾರಿನಲ್ಲಿ ಇದು ಸ್ಮಾಲ್ ಟೆಸ್ಟಿಸ್ ಏನಿದೆ ನೋಡಿ, ಆ ಕಂಡೀಷನಲ್ಲಿ ಏನಾಗಿದೆ, ಅವ್ರದ್ದು ಬಾಡಿನಲ್ಲಿ ಫ್ಯಾಟ್ ಜಾಸ್ತಿ ಕಾಣಿಸಿದೆ, ಬಾಡಿನಲ್ಲಿ ಟೆಸ್ಟೋಸ್ಟಿರಾನ್ ಕಡಿಮೆ ಕಾಣಿಸಿದೆ. ಮತ್ತೊಂದು ಕಂಡೀಷನ್ ಇರುತ್ತೆ ಕ್ಲೀನ್ ಫ್ಲಿಂಟಲ್ ಸಿಂಡ್ರೋಮ್ ಅಂತ. So if in case science student ಇದ್ರೆ ಯಾವಾಗ ತಾವು ಕ್ರೋಮೋಸೋಮಲ್ ಡಿಫೆಕ್ಟ್ಸು ಅಥವಾ ಕ್ರೋಮೋಸೋಮ್ಸ್ ಬಗ್ಗೆ ತಾವು ಸ್ಟಡಿ ಮಾಡುವಾಗ ಇದು ಒಂದು ಕ್ಲೀನ್ ಫಿಂಟಲ್ ಸಿಂಡ್ರೋಮ್ ಅಂತ ಓದಿರ್ಬೋದು. ಈ ಕಂಡೀಷನಲ್ಲಿ ಏನಾಗುತ್ತೆ, ಕ್ರೋಮೋಸೋಮ್ಸ್ ಪುರುಷನಲ್ಲಿ ಇರುವ ಎಕ್ಸ್ ವೈ ಮತ್ತು ಮಹಿಳೆಯರಲ್ಲಿ ಇರುವ ಎಕ್ಸ್ ಎಕ್ಸ್, ಬಟ್ ಈ ಥರ ಒಂದು ಸ್ಪೆಷಲ್ ರೇರ್ ಕಂಡೀಷನ್ ಇರುತ್ತೆ. ಅದರಲ್ಲಿ ಏನಾಗುತ್ತೆ, ಕ್ರೋಮೋಸೋಮ್ಸು ಎಕ್ಸ್ ಎಕ್ಸ್ ವೈ ಅಂತ ಇರುತ್ತೆ. ಅದರಲ್ಲಿ ಮಹಿಳೆಯರ ಎರಡು ಕ್ರೋಮೋಸೋಮ್ಸ್ ಇದೆ, ಪುರುಷರ ಒನ್ ಕ್ರೋಮೋಸೋಮ್ಸ್ ಇರುತ್ತೆ. ಸೊ ಈ ಕಂಡೀಷನ್ ಅಲ್ಲಿ ಏನಾಗುತ್ತೆ, ಒಬ್ರೊಬ್ರಿಗೆ ಮದುವೆ ಮಾಡ್ಕೊಳ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಅವ್ರು ಸೆಕ್ಸುವಲಿ ಪೊಟೆಂಟ್ ಇದಾರೋ ಇಲ್ಲ ಅಂತ. ಮನೆಯಲ್ಲಿ ಹೇಳ್ತಾರೆ ಹದಿನೆಂಟು ಇಪ್ಪತ್ತು ವರ್ಷ ಆಗಿದೆ ಮದುವೆ ಮಾಡ್ಕೊಂತೀವಿ, ಮದುವೆ ಮಾಡ್ಕೋತಾನೆ. ಆಮೇಲೆ ಮದುವೆ ಆದ್ಮೇಲೆ ವೈಫ್ ಹತ್ರನೇ ಹೋಗಲ್ಲ, ಸೆಕ್ಸೇ ಮಾಡಲ್ಲ. ಯಾಕಂದ್ರೆ ಅವನಿಗೆ ಆ ಸೆಕ್ಸ್ನಲ್ಲಿ ಇಂಟ್ರೆಸ್ಟೇ ಇರಲ್ಲ ಒಂದು. ಎರಡನೇದು ಅದ್ರ ಕೆಪಾಸಿಟಿನೇ ಇರಲ್ಲ, ಯಾಕಂದ್ರೆ ಟೆಸ್ಟೋಸ್ಟಿರಾನ್ ಕಡಿಮೆ ಆಗಿದಿರುತ್ತೆ. ಮೂರನೇದು ಮದುವೆ ಆಗಿದೆ, ಸೆಕ್ಸು ಮಾಡ್ತಾ ಇದ್ದಾನೆ ಒಂದು ನಿಮಿಷ ಎರಡು ನಿಮಿಷನಲ್ಲಿ, ಬಟ್ ಮಕ್ಕಳಾಗ್ತಾ ಇಲ್ಲ, ಯಾಕಂದ್ರೆ ಎಕ್ಸ್ ಎಕ್ಸ್ ವೈ ಕ್ರೋಮೋಸೋಮ್ ಇರುತ್ತೆ. ಈ ಕ್ರೋಮೋಸೋಮ್ನಲ್ಲಿ ಏನಾಗುತ್ತೆ, ಎಕ್ಸ್ ಎಕ್ಸ್ ವೈ ಕ್ರೋಮೋಸೋಮ್ ಇದ್ರೆ ಯೂಸಲಿ ಏನಾಗುತ್ತೆ, ಮಕ್ಕಳಾಗಕ್ಕೆ ತುಂಬ ಡಿಲೇ ಆಗುತ್ತೆ. ಕ್ಲೀನ್ ಫಿಲ್ಟರ್ ಸಿಂಡ್ರೋಮ್ ಬಗ್ಗೆ ಬೇಕಾದರೆ ನಾನು ಒಂದು ಸ್ಪೆಷಲ್ ಇದಕ್ಕಾಗಿಯೇ ಆಮೇಲೆ ಬರುವ ದಿವಸಗಳಲ್ಲಿ ವಿಡಿಯೋ ಮಾಡ್ತೀನಿ. ಸೊ ನಂದು ಇವತ್ತು ಮೆನ್ ರೀಸನ್ ಆಫ್ ಈ ವಿಡಿಯೋ ಅಂದರೆ ಸ್ಮಾಲ್ ಟೆಸ್ಟಿಸ್ ಅಂದರೆ ಏನು. ತುಂಬ ಜನ ಸರ್ ನನ್ನ ಬೀಜ ಚಿಕ್ಕದಿದೆ, ನ್ಯಾಚುರಲ್ ಇದೆ ಅಥವಾ ಏನಾದರೂ ತೊಂದರೆ ಇದೆ, ಇದರಿಂದ ಮಕ್ಕಳಾಗಕ್ಕೆ ಏನಾದರೂ ಸಮಸ್ಯೆ ಆಗುತ್ತೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿದಿರಿ. ಅದಕ್ಕೆ ಇದು ಒಂದು ಬ್ರೀಫಾಗಿ ವಿಡಿಯೋ ಮಾಡಿದ್ದೀನಿ. ಇನ್ ಕೇಸ್ ತಮಗೆ ಮತ್ತೆ ಯಾವುದೋ ಪರ್ಟಿಕ್ಯುಲರ್ ವಿಷಯ ಬಗ್ಗೆ ಕೇಳಬೇಕು, ಮಾಹಿತಿ ಬೇಕು ಅಥವಾ ತಮಗೆ ಆ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಇದೆ ಅಂದರೆ ಈ ಸ್ಕ್ರೋಲಿಂಗ್ ನಂಬರ್ನಲ್ಲಿ ಕೆಳಗಡೆ ನನ್ನ ಮೊಬೈಲ್ ನಂಬರ್ ಬರುತ್ತೆ, ಆ ಮೊಬೈಲ್ಗೆ ವಾಟ್ಸಪ್ ಮಾಡ್ಬೋದು, ತಮ್ಮ ರಿಪೋರ್ಟ್ ಶೇರ್ ಮಾಡ್ಬೋದು. ಅದಕ್ಕೆ ಏನು ಮಾಡ್ಬೇಕಂತ ನಾನು ಪರಿಹಾರ ಹೇಳ್ಕೊಡ್ತೀನಿ.